ಪ್ರಾತಸ್ಮರಣೀಯ ಗುರುದೇವರನ್ನ ಸ್ಮರಣೆ ಮಾಡ್ಕೊಳ್ತಾ, ಕ್ಷೇತ್ರದ ತೇಜೋಮೂರ್ತಿ ಭದ್ರಕಾಳಿ ಸಮೇತ ವೀರಭದ್ರ ಮಹಾಸ್ವಾಮಿಯಲ್ಲಿ ಭಕ್ತಿಯ ನಮಸ್ಕಾರವನ್ನು ಸಲ್ಲಿಸ್ತಾ, ಕಾಡಸಿದ್ದೇಶ್ವರನಲ್ಲಿ ಭಕ್ತಿಯ ನಮಸ್ಕಾರವನ್ನು ಸಲ್ಲಿಸಿ, ಶ್ರೀಶೈಲ ಕ್ಷೇತ್ರದಿಂದ ಶ್ರೀಶೈಲದ ಮಲ್ಲಿಕಾರ್ಜುನ ರೂಪದಲ್ಲಿ ಶಿವರಾತ್ರಿಯನ್ನು ಮುಗಿಸಿಕೊಂಡು ಬೆಳಗಿನಿಂದಲೂ ಕೂಡ ಶ್ರೀಶೈಲ ಬಿಟ್ಟು ಹೈದರಾಬಾದದಿಂದ ನೇರವಾಗಿ ನನ್ನ ಭಕ್ತರಿಗೆ ಆಶೀರ್ವಾದ ಮಾಡಬೇಕು, ಜೊತೆಗೆ ಯಾವ ಥರ ಪ್ರವಚನ ಕೇಳ್ತಾ ಇದ್ದಾರೆ ಅನ್ನೋದನ್ನು ನೋಡಬೇಕು ಅನ್ನುವ ಉತ್ಕಟ ಇಚ್ಛೆಯನ್ನು ಇಟ್ಟುಕೊಂಡು ನಿಮಗೆಲ್ಲ ಆಶೀರ್ವಾದ ಮಾಡಲಿಕ್ಕೆ ದಯಮಾಡಿಸಿ ನಮಗೆಲ್ಲ ಅನುಗ್ರಹಿಸುತ್ತಿರುವ ಶ್ರೀಮದ್ ಗಿರಿರಾಜ ಸೂರ್ಯ ಸಿಂಹಾಸನಾಧೀಶ್ವರ ಶ್ರೀ ಶ್ರೀ ಸಾವಿರದ ಎಂಟು ಜಗದ್ಗುರು ಡಾಕ್ಟರ್ ಚನ್ನ ಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಭಗವತ್ಪಾದರ ಪಾವನ ಶ್ರೀಚರಣಕ್ಕೆ ಅನಂತ ಅನಂತ ನಮಸ್ಕಾರಗಳನ್ನು ಸಲ್ಲಿಸ್ತಾ, ವೇದಿಕೆಯ ಗೌರವವನ್ನು ಹೆಚ್ಚಿಸಿರುವ ಎಲ್ಲ ಮಹಾಪೂಜ್ಯರಲ್ಲಿ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ನಿಮಗೆಲ್ಲರಿಗೂ ಕೂಡ ಗುಡ್ಡಾಪುರ ದಾನಮ್ಮ ದೇವಿಯ ಪುರಾಣ ಪ್ರವಚನವನ್ನ ಬಹಳ ಅದ್ಭುತವಾಗಿ, ಬಹುಶಃ ನಿಮಗೆ ಗೊತ್ತಿರಲಿ, ನೀವು ಬರೀ ಯಡೂರಾಗ ಅಷ್ಟ ನೋಡ್ತೀವಂತ ನೀವು ಅನ್ಕೊಂಡಿದ್ರ, ಇಡೀ ಕರ್ನಾಟಕ ಅಷ್ಟೇ ಅಲ್ಲ, ಬೇರೆ ಬೇರೆ ದೇಶದಲ್ಲಿಯೂ ಕೂಡ ಈ ಪ್ರವಚನದ ಪುರಾಣ ಪ್ರವಚನ ಕಾರ್ಯಕ್ರಮವನ್ನ ಯೂಟ್ಯೂಬ್ ಮುಖಾಂತರ ನೋಡಿ ಬಹಳಷ್ಟು ಜನ ಸಂತೋಷ ಪಟ್ಟಿದ್ದಾರೆ. ಅಂತ ಅನುದಾನ ಶಾಸ್ತ್ರಿಗಳವರೇ, ಸಂಗೀತಗಾರರೇ, ತಾಯಂದಿರೇ, ವೇದವಟುಗಳೇ, ಸದ್ಭಕ್ತರೇ, ಮುದ್ದು ಮಕ್ಕಳೇ, ನಾನು ಬಂದಿರೋದು ಏನಕ್ಕೆ ಅಂತಂದ್ರೆ, ಬಹುಶಃ ನಿಮಗೆ ಗೊತ್ತಿರಲಿ, ಇಡೀ ಇಡೀ ಎಲ್ಲವೂ ಕೂಡ ಗುರುವಿನ ಪಾದದೊಳಗಿರ್ತದೆ. ನಮ್ಮ ಭಾರತ ದೇಶದೊಳಗೆ ಗುರುವಿಗೆ ಬಹಳ ಮಹತ್ವ ಅದ. ಬಹುಶಃ ಗುಡ್ಡಾಪುರ ದಾನಮ್ಮಂದು ಕೂಡ ಹಾಗೇನೆ. ಗುಡ್ಡಾಪುರ ದಾನಮ್ಮಗೆ ನೀವು ನೇರವಾಗಿ ಹೋದ್ರೆ ಆಶೀರ್ವಾದ ಮಾಡಂಗಿಲ್ಲ. ಗುಡ್ಡಾಪುರ ದಾನಮ್ಮನ ಕೃಪಾ ಆಗ್ಬೇಕಾಗಿತ್ತಂದ್ರೆ ನೀವು ಅಲ್ಲಿರುವ ಸ್ವಾಮಿಗಳಿಗೆ ತೃಪ್ತಿಪಡಿಸಿ ಅಲ್ಲಿಂದ ನೈವೇದ್ಯ ತಗೊಂಡು ಪಾದೋದಕ ಪ್ರಸಾದ ಕೊಟ್ರು ಅಂತಂದ್ರೆ ಗುಡ್ಡಾಪುರ ದಾನಮ್ಮ ಖುಷಿ ಆಕಾಳೆ. ಹಂಗೇನೆ ಶ್ರೀಶೈಲದ ಜಗದ್ಗುರು ಮಹಾಸನ್ನಿಧಿಯವರು ಪಾದಕ್ಕೆ ಬಿದ್ದೀವಿ ಅಂತಂದ್ರೆ ಎಲ್ಲವೂ ಅವರಲ್ಲೇನೆ ಇರ್ತದೆ. ಜೊತೆಗೆ ಒಂದೇನಂತಂದ್ರೆ ನಾ ಆರಂಭದ ದಿನ ಬಂದಿದ್ದೀವಿ, ನಾನು ಅನ್ಕೊಂಡೆ ಬಹುಶಃ ಒಂದ್ ಎರಡು ದಿನದೊಳಗನ ಜಗ ಸಾಲವಲ್ದು. ಇನ್ನೂ ನೀವು ನಾನು ಜಗದ್ಗುರುಗಳಿಗೆ ಅಂದೆ ಇನ್ ಮೇಲೆ ಇಲ್ಲಿ ನಡೀತೈತಿಲ್ಲೋ ಗೊತ್ತಿಲ್ರಿ ಸನ್ನಿಧಿ, ಅದಕ್ಕಿಂತ ಮೀರ್ತಾರೆ ಅನ್ನೋದನ್ನ ಮಾತಾಡಿದಾಗ ಬಹಳ ಖುಷಿ ಪಟ್ರು ಜಗದ್ಗುರುಗಳು. ಇವತ್ತು ನೀವು ಸಹಸ್ರಾರು ಜನ ಬಂದು ಪ್ರ ಪುರಾಣ ಪ್ರವಚನವನ್ನ ಕೇಳ್ತಾ ಇದ್ದೀರಿ. ಜೊತೆಗೆ ನಾಳೆ ನಡೀತಕ್ಕಂಥ ತೊಟ್ಟಿಲೋತ್ಸವ ಕಾರ್ಯಕ್ರಮ, ಯಾಕಂತಂದ್ರೆ ದಾನಮ್ಮ ದೇವಿ ಸ್ವತಃ ಬೇರೆ ಏನೂ ಅಲ್ಲ, ಪಾರ್ವತಿಯ ರೂಪವೇ ಆಗಿರುವುದರಿಂದ ಅವಳ ಅನುಗ್ರಹಕ್ಕೆ ಪಾತ್ರ ಆಗ್ಬೇಕಾಗಿತ್ತಂದ್ರೆ ನೀವು ಬಹಳಷ್ಟು ಶ್ರದ್ಧಾ ಭಕ್ತಿಯಿಂದ ಭಾಗಿ ಆಗ್ಬೇಕು ಅಂತ ನಾ ಹೇಳಂಗಿಲ್ಲ. ಯಾಕಂತಂದ್ರೆ ನೀವು ಆಲ್ರೆಡಿ ಭಾಗಿ ಆಗೇ ಆಗ್ತೀರಿ. ಇಲ್ಲಿ ಇರುವುದೇನು ಅಂತಂದ್ರೆ ಇಲ್ಲಿ ಬರೋರೆಲ್ಲ ಒಂದ್ ಪದೇ ಪದೇ ಶಾಸ್ತ್ರಿಗಳು ಹೇಳ್ತಿರ್ತಾರೆ, ಒಟ್ಟು ನೀವು ಏನೇ ಆಗ್ಲಿ ಬರ್ಲಿ, ಏನೇ ಆಗಂಗಿಲ್ಲ. ಯಾಕೆ ಆಗಂಗಿಲ್ಲ ಅಂತಂದ್ರ ಎಲ್ಲವೂ ಒಳ್ಳೇದ ಆಗ್ತದ. ನೀ ಕರೆದಾಗ ಬರುವೆನಯ್ಯ, ನೀ ನಡೆಸಿದಂತೆ ನಡಿವೆನಯ್ಯ, ನೀ ಕೊಟ್ಟದ್ದು ಉಣ್ಣುವೆನಯ್ಯ, ನೀ ಅಟ್ಟಿದರೆ ಹೋಗುವೆನಯ್ಯ, ಹುಕ್ಕೇರೀಶ ಎನ್ನ ಗಟ್ಟಿಗೆ ನನ್ನಾಗಿ ಮಾಡಯ್ಯ ಅನ್ನೋ ಹಂಗೆ ಒಮ್ಮೆ ಪಾದ ಹಿಡಿದ್ರಿ ಅಂದ್ರೆ ಮುಗಿದು ಹೋಯ್ತು, ಅವ ಪೂರ್ಣ ದಡ ಸೇರಿಸ್ತಾನೆ. ಆದ್ರೆ ನಂಬಿಕೆ ಬೇಕಷ್ಟೇನೆ. ನಂಬಿ ನಂಬಿದೀವಿ ಅಂತಂದ್ರೆ ಎಲ್ಲವೂ ಸಿಗ್ತದೆ. ನೀವು ನಂಬಲಿಲ್ಲ ಅಂತಂದ್ರೆ ಏನೂ ಆಗಂಗಿಲ್ಲ. ಬಹುಶಃ ಇಡೀ ಇತಿಹಾಸವನ್ನು ನೋಡಿದ್ರೆ ಭಾರತ ನಿಂತುಕೊಂಡಿದ್ದೇನೆ ಭಾವನೆಯಿಂದ, ನಂಬಿಕೆಯಿಂದ. ಭಾರತ ನಂಬಿಕೆಯಿಂದನೇ ನಾವೆಲ್ಲ ಇಡೀ ಬಹುಶಃ ಎಲ್ಲರೂ ಹೇಳ್ತಿರ್ತಾರೆ ಅಲ್ಲಿ ಹೋಯ್ತಿ ಇಲ್ಲ ಹೋಗ್ತದ ಅಂತ ಹೇಳಿ. ಬಹುಶಃ ಗೊತ್ತಿರ್ಲಿ ನಿಮಗೆ, ಇಡೀ ಇಡೀ ಪ್ರಪಂಚದಲ್ಲಿ ಯಾರಿಗಾದ್ರೂ ಅಕಸ್ಮಾತ್ ಆಗಿ ಹಿಂದೂಗಳಿಗಿರ್ತಕ್ಕಂಥ ಒಂದೇ ಒಂದು ದೇಶ ಅದು ಭಾರತ ದೇಶ. ಬಹುಶಃ ಭಾರತ ದೇಶದೊಳಗ ನಾವ್ ಎಂತ ಹೆಮ್ಮೆ ಪಟ್ಟಿ ಪಡಬೇಕು ಅಂತಂದ್ರೆ ಎಷ್ಟೋ ದೇಶಗಳು ಹೋಗ್ಬಿಟ್ಟಾವೆ, ಎಷ್ಟೋ ದೇಶಗಳು ಮರೆಯಾಗಿದ್ದಾವೆ. ಆದ್ರೆ ಭಾರತ ಅಂದೂ ಅದ, ಇಂದೂ ಅದ, ಮುಂದೂ ಇರ್ತದೆ. ಯಾಕಂತಂದ್ರೆ ಈ ಭಾರತ ಆಧ್ಯಾತ್ಮದ ತವರೂರು. ಆ ನಿಟ್ಟಿನೊಳಗೆ ಅದರಲ್ಲಿಯೂ ಕೂಡ ರಾಷ್ಟ್ರೀಯ ಪಂಚಪೀಠಗಳು ರಂಭಾಪುರಿ, ಉಜ್ಜಯಿನಿ, ಕೇದಾರ, ಶ್ರೀಶೈಲ, ಕಾಶಿ, ಈ ಪಂಚಪೀಠಗಳ ಶಕ್ತಿ ಏನಂತಂದ್ರೆ ಇಡೀ ವಿಶ್ವವನ್ನ, ಇಡೀ ಭಾರತವನ್ನ ಸಂರಕ್ಷಣೆ ಮಾಡತಕ್ಕಂಥ ಶಕ್ತಿ ಪಂಚಪೀಠಗಳಲ್ಲಿರ್ತದೆ. ಅದಕ್ಕೆ ನೀವೆಲ್ಲರೂ ಕೂಡ ಆರನೇ ತಾರೀಕುವರೆಗೆ ನೀವೆಲ್ಲ ಗಟ್ಟಿ ಇದೀರಿ. ಯಾಕೆ ಗಟ್ಟಿ ಇದೀರಿ ಅಂತಂದ್ರೆ ನೀವು ವೀರಭದ್ರನ ಜಗದಾಗಿರೋದ್ರಿಂದ ಪಕ್ಕಾ ಗಟ್ಟಿದ್ದೀರಿ. ನಾ shrishail guruji ಇವತ್ತು ಬುತ್ತಿ ಪೂಜೆ ಬಗ್ಗೆ ಹೇಳಿದ್ರು. ಬುತ್ತಿ ಪೂಜೆ ಬಗ್ಗೆ ನಾವೆಲ್ಲ ಅವ್ರು ಯೂಟ್ಯೂಬ್ನಾಗ ನೋಡಿದ ತಕ್ಷಣ ಖುಷಿ ಆಯ್ತು. ಗೊತ್ತಿರ್ಲಿ, ನೀವು ಮೂರು ತಿಂಗಳವರೆಗೆ ಮೂರು ತಿಂಗಳವರೆಗೆ ಎಲ್ಲಾದ್ರೂ ಬುತ್ತಿ ಪೂಜೆ ಇಡೀ ಪ್ರಪಂಚದಲ್ಲಿ ನಡೀತಿತ್ತು ಅಂತಂದ್ರೆ ಅದು ಯಡೂರು ಕ್ಷೇತ್ರದಲ್ಲಿ ಮಾತ್ರ. ಜೊತೆಗೆ ಈ ಬುತ್ತಿ ಪೂಜೆ ಮಾಡ್ತಾರಲ್ಲ, ಯಾಕೆ ಮಾಡ್ತಾರ ಗೊತ್ತದ ನಿಮಗ್? ಬುತ್ತಿ ಪೂಜೆ ಮಾಡೋದ್ರಿಂದ ದೇವರ ತಂಪಿರ್ಬೇಕು ಅಂತ ಅಷ್ಟೇ ಅಲ್ಲ, ಗೊತ್ತಿ ವೀರಭದ್ರ ಅಂದ್ರೆ ಯಾವಾಗೂ ಉಗ್ರನೇ. ವೀರಭದ್ರ ಶಾಂತ ಆಗ್ಯಾರು ಅಂತವಲ್ಲ, ಆದ್ರೆ ಅವ ಯಾವಾಗ ಶಾಂತ ಆಗ್ತಾನೆ ಅಂತಂದ್ರೆ ಅವಾಗ ನಾ ಅನ್ನಿ ಅಂತಂದ್ರೆ ಮುಗಿದೋಯ್ತು, ಕಡೆ ಕಡೆ ಸುರುಣೆ. ನಾ ಅನ್ನುವಂಗಿಲ್ಲ, ಎಲ್ಲ ನೀನೇ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅವನು ಆಶೀರ್ವಾದ ಮಾಡೇ ಮಾಡ್ತಾನೆ. ಸೊಕ್ಕನ್ನ ಮುರಿದು ಜ್ಞಾನವನ್ನು ಕೊಡವ ವೀರಭದ್ರ. ಅದಕ್ಕೆ ಅವನಿಗೆ ಬುತ್ತಿ ಪೂಜೆ ನಾವು ಮಾಡ್ತೀವಲ್ಲ, ಆ ಬುತ್ತಿ ಪೂಜೆ ಮಾಡೋದ್ರಿಂದ ನೀವು ಒಂದ್ ನೆನಪಲ್ಲಿ ಇಟ್ಕೊಳ್ಳಿ, ಈ ವೀರಭದ್ರ ಶಾಂತ ಆಯ್ತಂದ್ರೆ ಈಗ ಏನದಾವಲ್ಲ ಇವು ನಾ ರಾಹು ಕೇತು ಆವ ಈವ ಆ ದೋಷ ಈ ದೋಷ ಏನೂ ಬರಂಗಿಲ್ಲ, ಎಲ್ಲವೂ ಶಾಂತ ಆಗ್ಬೇಕಾಯ್ತೆ ಅಂದ್ರೆ ಬುತ್ತಿ ಪೂಜೆ ಮಾಡ್ತಾರೆ. ಬಹುಶಃ ಮೂರು ತಿಂಗಳವರೆಗೆ ನಡೀತಕ್ಕಂಥ ಈ ಬುತ್ತಿ ಪೂಜೆ ನನಗಂತೂ ಇವತ್ತು ಬರುವಾಗ ನೋಡಿದೆ ಬಹಳಷ್ಟು ಖುಷಿ ಆಯ್ತು. ಅದಕ್ಕೆ ನಿಮಗೆಲ್ಲರಿಗೂ ಕೂಡ ಆ ಜಗದ್ಗುರು ಮಹಾಸನ್ನಿಧಿಯವರು ಆಶೀರ್ವಾದ ಮಾಡ್ಲಿಕ್ಕೆ ಬಂದಿದ್ದಾರೆ. ಇನ್ನೊಂದು ಏನಂತಂದ್ರೆ, ನೀವು ಹೆಂಗ್ ಆಗ್ಬೇಕು ಅಂತಂದ್ರೆ ಬರೇ ಕೇವಲ ಪ್ರವಚನ ಪುರಾಣ ಕೇಳೋರು ಅಷ್ಟೇ ಅಲ್ಲ, ಇನ್ ಮ್ಯಾಲ ನೀವು ಅನ್ಕೋಬೇಕು, ಜ ಸನ್ನಿಧಿ ನಾವೇನ್ ಮಾಡ್ಬೇಕು ಹೇಳ್ರಿ, ನಾವೇನ್ ಮಾಡ್ಬೇಕು ಹೇಳ್ರಿ ಅಂತ ಹೇಳಿ ನೀವೆಲ್ಲ ಬರೇ ಯಡೂರು ಅಷ್ಟೇನೆ ಆ ಶೃಂಗಾರ ಆಗುವಂಗಿಲ್ಲ. ಇನ್ನೇನು ಚಿಕ್ಕೋಡಿ ದಾಟ್ತು ಅಂದ್ರೆ ಸಾಕು, ಇಡೀ ಸುತ್ತಮುತ್ತಲ ಹಳ್ಳಿಯು ಕೂಡ ಶೃಂಗಾರ ಆಗ್ಬೇಕು. ಎಲ್ಲಿ ಅಕಸ್ಮಾತಾಗಿ ಬರ್ತಕ್ಕಂಥ ಬಹಳಷ್ಟು ಜನ ದಿಗ್ಗಜರು ಬರ್ತಾರೆ, ಬಹಳಷ್ಟು ಜನ ಎಲ್ಲಾ ಪರಂಪರೆಯ ಆ ಸ್ವಾಮಿಗಳು ಬರ್ತಾರೆ, ಆಮೇಲೆ ಎಲ್ಲಾ ದೊಡ್ಡ ದೊಡ್ಡ ಆ, ರಾಜಕಾರಣಿಗಳು ಬರ್ತಾರೆ. ಅಂದ್ಮೇಲೆ ಇವರೆಲ್ಲ ಬಂದಾಗ ಯಡೂರಿನ ಜನ, ಯಡೂರು ಕ್ಷೇತ್ರವೇನೋ ಸರಿನೇ ಸರಿ, ಯಡೂರು ಸುತ್ತಮುತ್ತಲಿನ ಜನ ನೋಡಿದ್ರೇನೆ ಎಲ್ಲರಿಗೂ ಖುಷಿ ಆಗ್ಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸೇವಾ ಮಾಡೋಣ. ಇದೊಂದು ಇದೊಂದು ನಮಗೊಂದು ಅವಕಾಶ, ಇದು ಇದು ಸೇವಾ ಮಾಡೋದೊಂದು ಅವಕಾಶ, ಹಗಲೆಲ್ಲ ಸಿಗಂಗಿಲ್ಲ, ಸಿಕ್ಕಾಗ ಅದನ್ನ ಪರಿಪೂರ್ಣವಾಗಿ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ ಜಗದ್ಗುರು ಮಹಾಸನ್ನಿಧಿಯವರು ದೂರದಿಂದ ಬಂದು ಇನ್ನು ಆಶೀರ್ವಚನವನ್ನ, ಯಾಕಂತಂದ್ರೆ ಅವ್ರಿಗೆ ಅವ್ರಿಗಂತೂ ಸುಸ್ತೇ ಆಗಂಗಿಲ್ಲ, ಅವ್ರು ನೋಡಿ ನಮಗ್ ಸುಸ್ತಾಕತಿ, ಅವ್ರಿಗೆ ಸುಸ್ತಾಗಂಗಿಲ್ಲ. ನಾವಿನ್ನೂ ನಿಮಗ್ ಬಂದು ಕುತ್ಕೋಬೇಕನ್ನಾಕತ್ತಿರ್ತೀವಿ, ಅವ್ರು ಎದ್ದು ರೆಡಿಯಾಗಿ ಇಲ್ಲ ಭಕ್ತರು ಕಾಯಕತ್ತಾರ ಹೋಗು ನಡೀರಿ ಅಂತ ಹೇಳಿ ಓಡಿ ಬಂದ್ರು. ಯಾಕಂತಂದ್ರೆ ಗುರು ಅಂತಂದ್ರೆ ಅಂತಃಕರಣನೇ ಅವನಲ್ಲಿ, ಅವನ ಅಂತಃಕರಣನೇ ದೊಡ್ಡದು. ಅದಕ್ಕೆ ಶ್ರೀ ಗುರು ಗುರು ಒಂದು ಸಾರಿ ಆಶೀರ್ವಾದ ಮಾಡಿದಂದ್ರೆ ಎಲ್ಲವೂ ನೆರವೇರ್ತದೆ ಅನ್ನುವ ಮಾತನ್ನ ಹೇಳ್ತಾ ನಿಮಗೆಲ್ಲರಿಗೂ ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಾದ, ಭದ್ರಕಾಳಿ ಸಮೇತ ವೀರಭದ್ರ ಸ್ವಾಮಿ ಆಶೀರ್ವಾದ ಸದಾ ಇರ್ಲಿ ಅನ್ನೋ ಮಾತನ್ನ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಜಯ ಗುರು ಶಾಂತ್.